ಅಲ್ಲ, ಪ್ರಾಪರ್ಟಿ ಓನರ್ ಆ್ಯಕ್ಚುಲಿ ನಾನು. ನೀವು ಅವ್ರ ಹತ್ರ ಹೆಂಗೆ ಅಂತಂದರೆ, ಮತ್ತು ಅವ್ರ ಹತ್ರನೂ ಕಮಿಷನ್ನು ನನ್ನ ಹತ್ರನೂ ಕಮಿಷನ್ ಥರ ನಾನು ನೀವು ಕೇಳ್ತಿರೋದು.
ಅಯ್ಯೋ ಸರ್, ಇದು ನಾನು ಕಮಿಷನ್ ಬಗ್ಗೆ ಆಗಲಿ ಪೇಮೆಂಟ್ ಬಗ್ಗೆ ಆಗಲಿ ನಾನು ಮಾತಾಡ್ತಾ ಇಲ್ಲ
ಇಲ್ಲ ಇಲ್ಲ ಮೇಡಮ್, ಯಾಕಂದರೆ ಇಲ್ಲ ಇಲ್ಲ ನೀವು ತಪ್ಪು ತಿಳ್ಕೊಬೇಡಿ. ನನಗೆ ಆಲ್ರೆಡಿ ಇದರಿಂದ ನಾನು ನಲ್ವತ್ತು ಸಾವಿರ ದುಡ್ಡು ಕಳ್ಕೊಂಡಿದ್ದೀನಿ ನಾನು, ಅದಕ್ಕೋಸ್ಕರ.
ಸರ್. ಕೇಳಿ ಇಲ್ಲಿ, ನಾನು ಪ್ರಮೋಷನ್ ಬಗ್ಗೆ ಆಗಲಿ ಕಮಿಷನ್ ಬಗ್ಗೆ ಆಗಲಿ ಪೇಮೆಂಟ್ ಬಗ್ಗೆ ಇದ್ರ ಬಗ್ಗೆ ನಾನು ಮಾತಾಡ್
ಹಾಂ, ಇಲ್ಲ ಇಲ್ಲ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ Red F M Kannada.
Hello, ಹೇಳಿ.
Hello ಮೇಡಮ್, ಇದು ಯಾರು ಇದು ಪ್ರಾಪರ್ಟಿಗಳ ಬಗ್ಗೆ ನೀವು ವೀಡಿಯೋಗಳು ಮಾಡ್ತಿರಲ್ಲ, ಅವರಾ ನೀವು ಮಾತಾಡೋದು?
ಹೌದು ಹೌದು, ನೀವು?
ಹಾಂ ನಮಸ್ತೆ, ನಾನು ಇಲ್ಲಿ ವೆಂಕಟೇಶ್ ಅಂತೇಳಿ ಮಾತಾಡ್ತಾ ಇರೋದು.
ಓಕೆ
ಮೇಡಮ್, ನಿಮ್ಮಲ್ಲಿ ಪ್ರೊಸೀಜರ್ ಯಾವ ಥರ ಮೇಡಮ್? ನಮ್ಮದು ಆ್ಯಕ್ಚುಲಿ ಒಂದು ಪ್ರಾಪರ್ಟಿ ಇದೆ, ಅದ್ರದ್ದೊಂದು ವೀಡಿಯೋ ಮಾಡಿಸ್ಬೇಕು ಅಂದರೆ ಏನು ಪ್ರೊಸೀಜರ್ ಇರೋದು ನಿಮ್ಮ ಹತ್ರ?
ಓಕೆ ಸರ್, ನಿಮಗೆ ನನ್ನ ನಂಬರ್ ಹೇಗೆ ಸಿಕ್ತು?
ನನಗೆ ಲಕ್ಷ್ಮಣ್ ಅನ್ನೋರು ಕೊಟ್ಟರು, ರಿಯಲ್ ಎಸ್ಟೇಟ್ ಮಾಡ್ತಾರೆ.
ಲಕ್ ಲಕ್ಷ್ಮಣ್ ಅಂತನಾ?
ಹೌದು.
ಓಕೆ ಸರ್, ನನಗೆ ಯಾರಂತ ಗೊತ್ತಾಗ್ಲಿಲ್ವಲ್ಲ ಲಕ್ಷ್ಮಣ್ ಅಂತ.
ಅಂದರೆ ಈಗ ನೀವು ಗೊ ನೀವು ಗೊತ್ತು ನನಗೆ ಗೊತ್ತಿಲ್ಲ ಮೇಡಮ್, ನಿಮ್ಗೆ ಅವ್ರು ಪರಿಚಯ ಇದ್ದಾರೋ ಇಲ್ವೋ ಅಂತ ಅವ್ರ ನಂಬರ್ ಕೊಟ್ಟರು. ನೀವು ನೀವು ಬರೀ ಪರಿಚಯ ಇರೋರು ಮಾತ್ರ ಪ್ರಾಪರ್ಟಿ ಮಾಡೋದಾ?
ಸರ್, ಆ ಥರ ಏನಿಲ್ಲ. ನಂದು ಆ್ಯಕ್ಚುಲಿ ಅದೇ ಪ್ರಮೋಷನ್ ಅಂತ ಅಂದರೆ ಮಾಮೂಲಿ ನಿಮಗೆ ಗೊತ್ತಿರುತ್ತಲ್ಲ.
ಓಕೆ ಓಕೆ, ಯಾವ ಥರ ಮೇಡಮ್?
ಹಾಂ ಸರ್, ಎಲ್ಲಿರೋದು ನಿಮ್ಮ ಪ್ರಾಪರ್ಟಿ?
ನಮ್ಮದೊಂದು ಇಲ್ಲಿ ಲಲಿತ್ ಮಹಲ್ ಹಿಂಭಾಗ ಇರೋದು.
ಓಕೆ, ಅಂದರೆ ಸರ್ ನಂಗೆ ಆ್ಯಕ್ಚುಲಿ ಏನಂತ ಅಂದರೆ ನಮ್ಮ ಪ್ರಾಪರ್ಟಿ ಬಗ್ಗೆ ಹೇಳೋದಕ್ಕಿರೋದು ಅಂದರೆ ವಿಡಿಯೋ ಮಾಡೋದು ಆ್ಯಂಡ್ ವಿಡಿಯೋ ಮಾಡೋದಕ್ಕೆಲ್ಲ ನಿಮ್ಮ ಕಡೆ ಇರ್ತಾರಾ ಅಥವಾ ನಾವು ಯಾರಾದ್ರು ಹೈರ್ ಮಾಡಬೇಕಾ, ಆ ಥರ ಇರುತ್ತಾ?
ಯಾವ ಥರ ಮೇಡಮ್ ನಿಮ್ಮದು? ಹಾಂ, ನಮ್ಗೆ ಅದ್ರ ಬಗ್ಗೆ ಎ ಬಿ ಸಿ ಡಿನೂ ಗೊತ್ತಿಲ್ಲ ಮೇಡಮ್ ನಮಗೆ.
ಓಕೆ ಸರ್, ಅಂದರೆ ನಾವು ಯಾವ ಫೋನ್ ಏನೂ ಮಾತಾಡಲ್ಲ, ನಾವು ಡೈರೆಕ್ಟಾಗೆ ನಾನು ಮಾತಾಡೋದು, ಅಂದರೆ ಫೇಸ್ ಟು ಫೇಸ್.
ಹ್ಞೂ ಓಕೆ, ಎಲ್ಲಿ ಸಿಗ್ತೀರಾ ನೀವು? ಎಲ್ಲಿ ಸಿಗ್ತೀರಾ?
ಸರ್, ನಾಳೆ ಸಿಗ್ಬೋದಾ ಸರ್?
ಎಷ್ಟೊತ್ತಿಗೆ?
ಅಂದರೆ ಲೈಕ್ ಒಂದು ಲೆವೆನ್ ಲೆವೆನ್ ತರ್ಟಿ.
ಹೌದಾ, ಓಕೆ ಮೇಡಮ್, ನಾನು ಲೊಕೇಶನ್ ಕಳಿಸ್ತೀನಿ.
ಹಾಂ,
ಆ ಸೈಟ್ ಹತ್ರನೇ ಬಂದುಬಿಟ್ರೆ ಬೇಕಾದ್ರೆ ಅಲ್ಲೇ ನಾವು ಇದು ಮಾಡ್ಕೊಂಡು ಮಾತಾಡ್ಬೋದು.
ಸೈಟ್ ಹತ್ರನಾ
ಹೌದು
ಸರ್? ಇಲ್ಲೇ ವಿಜಯನಗರ ಕಡೆ ಬರುತ್ತೆ, ಯಾಕಂದರೆ ನಾನು ಆಫೀಸಲ್ಲಿ ಇರ್ತೀನಿ, ಸೊ ಅದಕ್ಕೋಸ್ಕರ.
ಮೇಡಮ್, ನೀವು ಪಾರ್ಟಿನಾ ಅಥವಾ ನೀವು ಪ್ರಮೋಷನ್ ಮಾಡಿಕೊಡೋರಾ ನೀವು?
ಪ್ರಮೋಷನ್ ಮಾಡೋರು
ಹಾಂ, ಮತ್ತು ನಾವೇ ಅಲ್ಲಿಗೆ ಬರಬೇಕಾ?
ಸರ್. ನಾನು ನಾವು ಅಲ್ಲಿಗೆ ಬರೋದಕ್ಕಾಗತ್ತಾ ಸರ್?
ಅಲ್ಲ, ನೀವು ಅಲ್ಲಿಗೆ ಕರೆದ್ರೆ ನಾನಿರೋದು ಆ್ಯಕ್ಚುಲಿ.
ನೀವು ಆ್ಯಕ್ಚುಲಿ ಏನು ಅಂತ ಅಂದರೆ ನಾವು ವಿಡಿಯೋ ಮಾಡಿಕೊಡಿ ಅಂತ ಅಂದರೆ ನಾನು ಆ ಡೇ ಬಂದುಬಿಟ್ಟು ಯಾವತ್ತು ವಿಡಿಯೋ ಮಾಡೋದಿರುತ್ತೆ ಆ ಡೇ ಬಂದ್ಬಿಟ್ಟು ನಾನು ನಿಮಗೆ ನಮ್ಮ ಸೈಟೆಲ್ಲ ವಿಸಿಟ್ ಮಾಡಿ ನಿಮ್ದು ಏನೇನು ಪ್ರಮೋಷನ್ ಮಾಡ್ಬೋದು, ಹೆಂಗೆ ಹೆಂಗೆ ಹೇಳ್ಬೋದು, ಹೆಂಗೆ ವಿಡಿಯೋ ಮಾಡ್ಬೋದು ಅದನ್ನು ನಾನು ಮಾತಾಡ್ಬೋದು.
ಹ್ಞೂ
ಬಟ್ ಇದು ಫಸ್ಟ್ ಮೀಟ್ ಮೀಟ್ ಮಾಡೋದಕ್ಕೆ ಫಸ್ಟ್ ಮೀಟಿಂಗ್ ಮಾಡಲೇಬೇಕಲ್ವಾ ಸರ್?
ಹಾಂ ಹಾಂ, ಮಾಡಲೇಬೇಕು. ಅದು ವೀಡಿಯೋ ಮಾಡೋಕ್ಕಾದ್ರೆ ಸರಿ, ನೀವು ಆಮೇಲೆ ಆಗಲ್ಲ ಗೀಗಲ್ಲ ಅಂದ್ರೆ ನಾನು ಅಲ್ಲಿಗೆ ಬಂದು ಟೈಮ್ ವೇಸ್ಟ್ ಅಲ್ವಾ ಅಂತ ನಾನು ಹೇಳ್ತಾ ಇರೋದು.
ಸರ್, ಟೈಮ್ ವೇಸ್ಟ್ ಅಂತ ಆಗಲ್ಲ, ಲೈಕ್ ಅದಕ್ಕೆ ನಾನು ಫಸ್ಟ್ ನಾನು ಮೀಟ್ ಮಾಡಿನೇ ಮಾತಾಡಬೇಕು ಡೈರೆಕ್ಟಾಗಿ.
ಅದು
ಸರ್, ಪ್ರಾಪರ್ಟಿ ಅದೆಲ್ಲ ನೋಡೋದು ಸೆಕೆಂಡ್ ಅದು.
ಮತ್ತೆ
ಫಸ್ಟ್ ನನಗೆ ಏನಂತಾರೆ, ಫಸ್ಟ್ ಮೀಟಿಂಗ್ ಮಾ ಮೀಟ್ ಅದೇ ಮೀಟ್ ಮಾಡಿ ನಾನು ಮಾತಾಡಬೇಕಾಗತ್ತೆ. ನನ್ನ ಪ್ರೊಸೀಜರ್ ಏನೇನಿದೆ, ಆಮೇಲೆ ನನ್ನ ಪೇಮೆಂಟ್ಸ್ ಏನೇನಿದೆ, ಈ ಥರದ್ದೆಲ್ಲ ಮಾತಾಡಬೇಕಾಗತ್ತೆ.
ಹಾಂ, ಓಕೆ ಓಕೆ, ಬಟ್ ಅದೇನೇ ನನಗೂ ಅಷ್ಟೇ, ನಿಮ್ದು ಯಾವ ಥರ ಇದೆ ಏನು ಅಂತ ಗೊತ್ತಾ, ನಾನು ಮುಂದಕ್ಕೆ ಮೂವ್ ಮಾಡ್ಬೋದು, ನಿಮ್ಮನ್ನ ಮೀಟ್ ಮಾಡ್ಬೋದು. ಸುಮ್ಮ ಸುಮ್ಮನೆ ಇದು ಅಂತಂದರೆ ಅದು ಯಾವ ಥರ ಅಂತ ನನಗೆ ಅರ್ಥ ಆಗಲಿಲ್ಲ.
ಓಕೆ ಸರ್, ಲಕ್ಷ್ಮಣ್ ಅಂದರೆ ಅವ್ರದ್ದು ನಂಬರ್ ಕೊಡೋದಕ್ಕಾಗತ್ತಾ? ನನಗೆ ಯಾರಂತ ಗೊತ್ತಾಗ್ತಿಲ್ಲ.
ತಗೊಳ್ಳಿ ಮೇಡಮ್,
ಓಕೆ, ಒಂದು ಸೆಕೆಂಡ್ ಹಾಗೆ ಲೈನಲ್ಲಿರಿ.
ಕಾನ್ಕಾಲ್ ಹಾಕ್ಲಾ ಅವ್ರನ್ನೂ?
ಆನ್ ಕಾಲಾ?
ಹಾಂ,
ಹಾಕಿ ಸರ್.
ಸರ್ ಸ್ವಿಚ್ ಆಫ್ ಬರ್ತಾಯಿದೆ.
ಸ್ವಿಚ್ ಆಫ್ ಬರ್ತಿದೆಯಾ?
ಹ್ಞೂ.
ಓಕೆ, ಅವ್ರ ನಂಬರ್ ನನಗೆ ಕಳಿಸಿರಿ, ನಾನು ಮಾತಾಡಿಬಿಟ್ಟು ನಾನು ಮಾತಾಡ್ತೀನಿ.
ಅಲ್ಲ, ಪ್ರಾಪರ್ಟಿ ಓನರ್ ಆ್ಯಕ್ಚುಲಿ ನಾನು, ನೀವು ಅವ್ರ ಹತ್ರ ಹೆಂಗೆ ಅಂತಂದರೆ ಮತ್ತು ಅವ್ರ ಹತ್ರನೂ ಕಮಿಷನ್ನು ನನ್ನ ಹತ್ರನೂ ಕಮಿಷನ್ ಥರ ನೀವು ಕೇಳ್ತಿರೋದು.
ಅಯ್ಯೋ ಸರ್, ಇದು ನಾನು ಕಮಿಷನ್ ಬಗ್ಗೆ ಆಗಲಿ ಪೇಮೆಂಟ್ ಬಗ್ಗೆ ಆಗಲಿ ನಾನು ಮಾತಾಡ್ತಾ ಇಲ್ಲ
ಇಲ್ಲ ಇಲ್ಲ ಮೇಡಮ್, ಯಾಕಂದರೆ ಇಲ್ಲ ಇಲ್ಲ ನೀವು ತಪ್ಪು ತಿಳ್ಕೊಬೇಡಿ. ನನಗೆ ಆಲ್ರೆಡಿ ಇದರಿಂದ ನಾನು ನಲ್ವತ್ತು ಸಾವಿರ ದುಡ್ಡು ಕಳ್ಕೊಂಡಿದ್ದೀನಿ ನಾನು, ಅದಕ್ಕೋಸ್ಕರ.
ಸರ್. ಕೇಳಿ ಇಲ್ಲಿ, ನಾನು ಪ್ರಮೋಷನ್ ಬಗ್ಗೆ ಆಗಲಿ ಕಮಿಷನ್ ಬಗ್ಗೆ ಆಗಲಿ ಪೇಮೆಂಟ್ ಬಗ್ಗೆ ಇದ್ರ ಬಗ್ಗೆ ನಾನು ಮಾತಾಡ್ತಿಲ್ಲ.
ಹಾಂ, ಇಲ್ಲ ಇಲ್ಲ
ಲೈಕ್ ನನ್ನ ನಂಬರ್ ಅವ್ರಿಗೆ ಹೇಗೆ ಸಿಕ್ಕಿದೆ ಅದ್ರ ಬಗ್ಗೆ ನಾನು ಮಾತಾಡ್ತಿರೋದು ಅಷ್ಟೇ
ಅಲ್ಲ, ನೀವೇನೋ ಪ್ರಮೋಷನ್ ಮಾಡ್ತೀವಿ, ವೀಡಿಯೋಗಳು ಮಾಡ್ತೀವಿ ಅಂತಿದ್ದೀರಿ, ನಿಮ್ಮ ನಂಬರು ನೂರಾರು ಜನ ಹತ್ರ ಇರುತ್ತೆ. ಬಟ್ ನೀವು ಇಲ್ಲಿ ಯಾವ ಥರ ಕಮಿಷನ್ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಅವ್ರ ಹತ್ರನೂ ನನ್ನ ಹತ್ರನೂ ಹತ್ರನೂ ನಿಮಗೆ
ಸರ್. ನನಗೆ ಅವ್ರು ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ ಅಲ್ವಾ? ನಾನು ಹೇಗೆ ನಾನು ಅವ್ರ ಹತ್ರ ಕಮಿಷನ್ ಎಲ್ಲ ಎಕ್ಸ್ಪೆಕ್ಟ್ ಮಾಡಲಿ? ಲೈಕ್ ನೀವು ಪ್ಲೀಸ್ ಕಮಿಷನ್ ಅಂತೆಲ್ಲ ಹೇಳಲೇಬೇಡಿ, ಪೇಮೆಂಟ್ ಅಂತ ಹೇಳಿ, ಓಕೆನಾ?
ಮತ್ತು ಇಲ್ಲಿ ಅಲ್ಲ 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 ಮೇಡಮ್, ಎರಡೂ ಒಂದೇ, ಎರಡೂ ದುಡ್ಡೇ ತಾನೇ. ಇವಾಗ ಪ್ರಾಪರ್ಟಿ ಓನರ್ ನಾನು, ನೀವು ನನ್ನ ಹತ್ರ ಮಾತಾಡದೆ ನೀವು ಲಕ್ಷ್ಮಣ್ ಕೇಳ್ತಾ ಇದ್ದೀರಾ ಅಂತಂದರೆ ಏನಾದ್ರು ನೀವಿಬ್ಬರು ಮಾತಾಡ್ಕೊಂಡು ಏನಾದರೂ ಬೇರೆ ಥರ ಏನಾದರೂ.
ಅಯ್ಯೋ ಸರ್, ಅಲ್ಲ, ನನಗೆ ಅವ್ರು ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ ಅಲ್ಲ.
ಸರಿ ಮೇಡಮ್, ಗೊತ್ತಿಲ್ಲ ಅಂದರೆ ನಾನು ಅವ್ರ ಹೆಸರು ಹೇಳ್ಬಿಟ್ಟು ಇಲ್ಲ ನಾನೇ ಡೈರೆಕ್ಟಾಗಿ ಮಾತಾಡ್ಬೋದಾಗಿತ್ತಲ್ಲ.
ಹಾಂ
ನಾನು ರೆಫರೆನ್ಸ್ ಕೊಟ್ಟಿದ್ದೇನಕ್ಕೆ ಇಲ್ಲಿ ನನಗೆ ಆಲ್ರೆಡಿ
ಸರ್, ನಮಗೂ ಒಂದು ಕನ್ಫರ್ಮೇಷನ್ ಇರಬೇಕಲ್ವಾ? ಸುಮ್ಮನೆ ನಾವು ಇವಾಗ ವಿಡಿಯೋ ಮಾಡಬೇಕು ಅಂತ ಅಂದಷ್ಟು ನಾವು ಇವಾಗ ಒಂದು ಪ್ಲೇಸಿಗೆ ಹೇಳ್ತೀರಾ ಅಂತ ಅಂದಾಗ ನಾವು ಹೋಗೋದಕ್ಕಾಗುತ್ತಾ ಹೇಳಿ?
ಮೇಡಮ್ ನಾನೆಲ್ಲ ನಿಮಗೆ ದಾಖಲೆ ಕೊಟ್ಬಿಟ್ಟೆ ನಿಮ್ಗೆ ವೀಡಿಯೋ ಮಾಡ್ಸೋ ಸುಮ್ಮ ಸುಮ್ಮನೆ ಹಂಗಾರೆ ಅರಮನೆ ಮುಂದೆ ನಿಂತ್ಕೊಂಡು ಮಾಡಿ ಅಂದ್ರೆ ಯಾರು ನಿಂತ್ಕೊಂಡು ಬೇಕಾದ್ರೆ ಮಾಡಿಬಿಡ್ತೀರಾ ನೀವು ವೀಡಿಯೋನ?
ಸರಿ ಸರ್, ಆಯಿತು, ನನಗೆ ಲೊಕೇಶನ್ ಕಳಿಸಿ, ನಾನು ನೋಡ್ತೀನಿ ಸರ್. ನಾನು
ಏ ಅಲ್ಲ, ಅದನ್ನೇ ಹೇಳಿ ಫಸ್ಟು. ಅದು ಬಿಟ್ಬಿಟ್ಟು ನೀವು ಲಕ್ಷ್ಮಣ್ ನಂಬರ್ ಕೊಡಿ, ಇವ್ರ ನಂಬರ್ ಕೊಡಿ ಅಂತ ಅಂದರೆ ನಮ್ಗಲ್ಲಿ ಬೇರೆ ಬೇರೆ ಥರ ಹೋಗುತ್ತೆ. ಆಲ್ರೆಡಿ ಹೇಳಿಲ್ವಾ ಮುಂಚೆನೇ ಇದೇ ಥರ ಒಬ್ಬರು ಇದು ಮಾಡಿ ವೀಡಿಯೋ ಮಾಡೋಕ್ಕೂ ಬ ಬಂದ್ಬಿಟ್ಟು ಸೈಟಿಗೆ ಬಂದ್ಬಿಟ್ಟು ಓಡೋಗಿದ್ದಾರೆ ಗೊತ್ತಾ ನಿಮಗೆ?
ಸೈಟಿಗೆ ಬಂದ್ಬಿಟ್ಟು ಹೊರಟೋಗಿದ್ದಾರಾ?
ಹಾಂ, ಅದಕ್ಕೇ ನಾನು ಕೇಳ್ತಿರೋದು ಫಸ್ಟೇ ಯಾವ ರೀತಿ ನಿಮ್ಮದು ಏನು ಎತ್ತ ಅಂತ ತಿಳ್ಕೊಳ್ಳೋಕ್ಕೆ ನಾನು ಕೇಳಿದ್ದು ಅಷ್ಟೇ.
ಹ್ಞೂ ಹ್ಞೂ ಸರ್, ಅದೇ ನಂದು ಪರ್ ಪೇಮೆ ಪರ್ ಶೂಟ್ ನಂದು ಇದು ನಾನು ಇಷ್ಟು ಚಾರ್ಜ್ ಮಾಡ್ತೀನಿ ಅನ್ನೋದಿರುತ್ತೆ.
ಓಕೆ,
ಯಾ, ನೀವು ನನಗೆ ಅಲ್ಲಿ ನಾನು ಅದೇ ಲೊಕೇಶನ್ ಬಂದು ಚೆಕ್ ಮಾಡಿ ಯಾವ ರೀತಿ ಹೇಳ್ಬೋದು, ಯಾವ ರೀತಿ ನಾನು ಸ್ಕ್ರಿಪ್ಟ್ನ ನಾನು ರೆಡಿ ಮಾಡ್ಬೋದು, ಆ ಥರ ಮಾಡ್ತೀನಿ.
ಅದೆಲ್ಲ ನೀವೇ ಮಾಡ್ಕೋತೀರಾ?
ಹಾಂ, ಸ್ಕ್ರಿಪ್ಟ್ ಎಲ್ಲ ನೀವು ಈ ಥರ ಇದೆ ಈ ಥರ ಅಂದರೆ ಯಾವ್ಯಾವುದ್ರಲ್ಲಿ ಅದಕ್ಕೆ ಯಾವ್ಯಾವ ಪ್ರಾಡಕ್ಟ್ ಯೂಸ್ ಮಾಡಿ ಮಾಡಿರೋದು, ಯಾವ್ಯಾವ ಫಿಟ್ಟಿಂಗ್ಸ್ನ ಯೂಸ್ ಮಾಡಿ ಮಾಡಿದ್ದೀರಾ?
ಸೈಟ್ ಇದು ಮೇಡಮ್, ಏನೂ ಯೂಸ್ ಮಾಡಿಲ್ಲ, ಖಾಲಿ ಜಾಗ ಇದು.
ಫುಲ್ ಖಾಲಿ ಸೈಟೇನಾ?
ಹಾಂ, ಅದಕ್ಕೆ ನೀವು ಯಾವ ನನಗೆ ಗಾಬರಿ ಆಗೋಯ್ತು.
ಓಕೆ.
ಹಾಂ ಹಾಂ
ಹ್ಞೂ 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 ಓಕೆ ಸರ್, ಓಕೆ ಓಕೆ. ಹಂಗಾರೆ ನಂಗೆ ಅದ್ರ ಡೀಟೇಲ್ಸ್ ಕಳಿಸ್ಕೊಡಿ, ನಾನು ಮಾ ಬಂದ್ಬಿಟ್ಟು ಮಾತಾಡ್ತೀನಿ ಹಾಗಿದ್ರೆ.
ಬಟ್ ಏನಂದರೆ ಮೇಡಮ್, ನಮ್ಮದು ಒಂದೇ ಒಂದು ರಿಕ್ವೆಸ್ಟು, ನನ್ನ ನಿಮ್ಮಲ್ಲಿ ಇಬ್ಬರಲ್ಲಿ ಇರಬೇಕು ಈ ವಿಚಾರ.
ಓಕೆ.
ಬೇಕಾದ್ರೆ ಬ ಸೈಟಿಗೆ ಬಂದು ನೋಡ್ಕೊಂಡು ಆಮೇಲೆ ಹೋದವ್ರಿಗೆ ನನಗೆ ಗೊತ್ತಿಲ್ಲ.
ಹ್ಞೂ
ನಿಮ್ಮ ಇನ್ಸ್ಟಾಗ್ರಾಮಲ್ಲೂ ಹಾಕ್ತೀರಾ ಅಲ್ವಾ ಇದನ್ನ?
ಹ್ಞೂ ಸರ್, ಹೌದು ಸರ್, ಹಾಕ್ತೀನಿ.
ಹಾಂ, ಓಕೆ. ಬಟ್ ಏನು ಅಂತಂದರೆ ಆ ಸೈಟಲ್ಲಿ ಮೇಡಮ್ ಒಂದು ದೊಡ್ಡದು ಹುತ್ತ ಬೆಳ್ಕೊಂಬಿಟ್ಟಿದೆ.
ಹ್ಞೂ ಓಕೆ
ಆ ಹುತ್ತದ ವಿಚಾರ ಮಾತ್ರ ಯಾರಿಗೂ ಹೇಳೋಕೆ ಹೋಗ್ಬಾರ್ದು ನೀವು.
ಸರ್, ಈ ರೀತಿ ಎಲ್ಲ ಹ್ಞೂ ಒಂದು ಸೆಕೆಂಡ್ ಸರ್ ಇರಿ, ನನ್ನ ಇನ್ನು ನಮ್ಮ ಮ್ಯಾನೇಜರ್ ಇದ್ದಾರೆ, ಅವ್ರ ಹತ್ರ ಮಾತಾಡಿ.
ಯಾಕಂದರೆ ಇಲ್ಲ ಕೇಳಿ ಇಲ್ಲಿ,
ಅವ್ರ
ಅಲ್ಲಲ್ಲ ಅವ್ರ ಹತ್ರ ಮಾತಾಡಿದ್ರೆ ಹುತ್ತ ಹೊಟ್ಟೋಗ್ಬಿಡಲ್ಲ ಮೇಡಮ್. ಆಲ್ರೆಡಿ ನಾಲ್ಕೈದು ಜನ ವ್ಯಾಪಾರ ಕೂತ್ಕೊಂಡು ಹುತ್ತದ ಕಾರಣದಿಂದ ಇಲ್ಲಿಗೆ ಇದಾಯ್ತಾ ಸೇಲ್ ಆಯ್ತಾ ಇಲ್ಲ.
ಹ್ಞೂ
ಅದಕ್ಕೋಸ್ಕರ ಹುತ್ತದ ಮ್ಯಾಟ್ರ್ ಹೇಳ್ಬಾರ್ದು. ಬೇಕಾದ್ರೆ ಪಕ್ಕದ ಸೈಟ್ ತೋರಿಸ್ಬಿಟ್ಟು ನೀವು ಇದೇ ಸೈಟು ಅಂತ ಅಂದ್ಬಿಟ್ಟು ಇದು ಮಾಡಿ ನಾವು.
ಓ ಸಾರಿ ಸರ್, ಆ ಥರ ಎಲ್ಲ ಆಗಲ್ಲ ಸರ್, ಆ ರೀತಿ ಎಲ್ಲ ಆಗಲ್ಲ. ನಿಮ್ದು ಏನು ಕನ್ಸರ್ನ್ ಇದೆ ನೀವು ಅದನ್ನೇ ಹೇಳಿದ್ರೆ ಬೇಕಾದ್ರೆ ನಾನು ಏನು ಬೇಕಾದ್ರೂ ಮಾಡ್ಬೋದು. ಅದನ್ನು ಬಿಟ್ಬಿಟ್ಟು ಇಲ್ಲಿ ಹುತ್ತ ಇದೆ, ಪಕ್ಕದ ಸೈಡ್ ತೋರಿಸ್ಬಿಟ್ಟು ನೀವು ಪ್ರಮೋಷನ್ ಮಾಡಿ ಅಂತಂದರೆ ಅದೆಲ್ಲ ಆಗಲ್ಲ
ಅಲ್ಲ ಮೇಡಮ್, ನಾವು ದುಡ್ಡು ಕೊಡ್ತೀವಲ್ಲ, ನಿಮ್ಗೆ ಮಾಡ್ಕೊಡೋಕೆ ಏನು ಕಷ್ಟ?
ಸರ್. ಸಾರಿ ಸರ್, ನಿಮ್ಮ ದುಡ್ಡಿಗೋಸ್ಕರ ನಾನು ಆ ಥರ ಎಲ್ಲ ಮಾಡೋದಕ್ಕಾಗಲ್ಲ. ಇರೋ ಆ್ಯಕ್ಚುಯಲ್ ವಿಷಯ ಏನಿದೆ ಅದನ್ನು ಹೇಳಿ ನೀವು ಪ್ರಮೋಷನ್ ಮಾಡಿ ಅಂತಲೇ ನಾವು ಮಾಡಿಕೊಡ್ತೀವಿ. ಅದನ್ನು ಬಿಟ್ಬಿಟ್ಟು ನೀವು ನಾವು ಪಕ್ಕದ ಸೈಟ್ನ ತೋರಿಸ್ಬಿಟ್ಟು ಪ್ರಮೋಷನ್ ಮಾಡಿಕೊಡಿ ಮೇಡಮ್ ಅಂದರೆ ಅದೆಲ್ಲ ಆಗಲ್ಲ
ಅಲ್ಲ ಆಗದೇ ಇರೋ ಸರಿ ಮೇಡಮ್, ನೀವು ಇಲ್ಲಿ ಶೂಟಿಂಗ್ ಮಾಡೋಕ್ಕಿಂತ ಮುಂಚೆನೇ ದೊಡ್ಡ ಹೀರೋಯಿನ್ ಥರ ಆಡ್ತಾಯಿದ್ರೆ ಇದು ಇದು ಯಾವ ಥರ ಲೆಕ್ಕಾಚಾರ?
ಸರ್. ನೀವು ಯಾರು ಮಾತಾಡ್ತಿರೋದು ಹೇಳಿ, ನೀವು
ಗೊತ್ತಾದರೆ ನನ್ನನ್ನು ಸೇಲ್ ಮಾಡಿಸ್ತೀರಾ?
ಮಾಡಿಸ್ಬಿಡ್ತೀನಿ ಹೇಳಿ ಸರ್, ಅದು ಯಾರಂತ.
ನೀವು ಮಾತಾಡೋರೇನು ನೋಡಿದ್ರೆ ಮಾಡಿಸೇ ಮಾಡಿಸ್ತೀರಾ ಅನಿಸುತ್ತೆ. ನನ್ನ ಹೆಸರು ಬಂದು ಆರ್ ಜೆ ಸುನಿಲ್ ಅಂತ.
ಆರ್ ಜೆ ಸುನೀಲ?
ಹಾಂ, ಆರ್ ಜೆ ಸುನಿಲ್ ಅಂತ.
ನಂಗೆ ಆ್ಯಕ್ಚುಲಿ ಇದನ್ನು ನಂಬೋದಕ್ಕಾಗ್ತಿಲ್ಲ.
ಹೌದಾ?
ಹಾಂ
ಇನ್ನೂ ಒಳ್ಳೇದಿದು.
ಹಾಂ ಹೌದು.
ಹಂಗಾರೆ ಹಂಗೆ ಇರಲಿ, ಚೆನ್ನಾಗಿರುತ್ತೆ ಇದು.
ಹಾಂ
ಚೆನ್ನಾಗಿದೆ ಇದೊಂಥರ ಕೇಳೋಕ್ಕೆ.
ಯಾವುದು?
ಅದೇ ನಾನು ಸುನಿಲ್ ಅಂದರೂ ನಂಬಕ್ಕಾಗ್ತಿಲ್ಲ ಅಂದ್ರಲ್ಲ, ಅದೇ
ಹೌದು, ನಂಬೋದಕ್ಕಾಗ್ತಿಲ್ಲ. ಆ್ಯಕ್ಚುಲಿ ನಾನು ಅವ್ರ ವಾಯ್ಸ್ ಕೇಳಿದ್ದೀನಿ, ಬಟ್ ಇದು ಅವ್ರ ವಾಯ್ಸ್ ಅಲ್ಲ ಅಲ್ಲ.
ಪಕ್ಕ. ಹೆಂಗೆ ಗೊತ್ತಾಯಿತು ಮತ್ತೆ ಸುನಿಲ್ ವಾಯ್ಸ್ ಅಲ್ಲ ಅಂತ? ಇನ್ಯಾರ್ದು ಇರ್ಬೋದಾ?
ಯಾರ್ದು ಅಂತಾನೆ ಗೊತ್ತಾಗ್ತಿಲ್ಲ ನನಗೆ.
ಅಯ್ಯೋ, ಬರೀ ಸೈಟು ಬಿಲ್ಡಿಂಗು ಮನೆ ಅಂತ ನುಗ್ಗಿ ನುಗ್ಗಿ ಓಡಾಡಿ ಓಡಾಡಿ ಯಾರು ವಾಯ್ಸು ಗೊತ್ತಾಯ್ತೆ ಅಲ್ವಾ?
ಯಾರಿದು?
ಬಿಡಪ್ಪ, ನಮ್ಮದು ನಿಮ್ಮದು ಹಿಂಗೆ ಇದ್ಬಿಡ್ಲಿ, ಸುಮ್ಮನೆ ಕೇಳ್ಕೊಂಡು.
ಅಲ್ಲ, ಯಾರು ಮಾತಾಡ್ತಿರೋದು ಹೇಳಿ ನನಗೆ ಫಸ್ಟ್.
ಇಲ್ಲ ಸಹನಾ, ಇಲ್ಲ ಇಲ್ಲ, ಓಕೆ.
ಏಯ್ ಹೇಳಿ ಯಾರಂತ.
ಈಗ ನಾನು ಬಿಟ್ಬಿಡ್ತೀರಾ? ಕೈ ಮುಗಿತೀನಿ.
ಅಯ್ಯೋ, ನೀವು ತಾನೇ ಇವಾಗ ನನಗೆ ಕಾಲ್ ಮಾಡ್ಬಿಟ್ಟು ಅಷ್ಟೊಂದೆಲ್ಲ ತಲೆ ತಿಂದಿದ್ದು, ತಲೆ ಒಳಗೆ ಹುಳ ಬಿಟ್ಟಿದ್ದು, ಹೇಳಿ ಇವಾಗ.
ಹುಳ ಅಲ್ಲ, ಅವನೇ ಬಿಟ್ಟಿದ್ದೆ.
ಹಾಂ
ಹುಳ ಅಂತ ಯಾಕೆ ಸುಮ್ಮನೆ ಚಿಕ್ಕ ಚಿಕ್ಕದಾಗಿ ಹೇಳ್ತೀರಾ?
ಹ್ಞೂ ಹೌದಪ್ಪ, ಅವನೇ ಬಿಟ್ಟಿದ್ದೀರಾ, ಹೇಳಿ ಯಾರಂತ.
ಬೇಡ,
ಸರ್ ಹೇಳಿ ಅಲ್ಲ.
ನಿಮ್ಮ ಕೈ ಮುಗಿತೀನಿ, ನಾನು ಬಿಡ್ತೀರಾ?
ಅರೇ ಯಾರು ಹೇಳಿ?
ಈ ಕೈ ಈ ಕೈ ಮುಗಿಬೇಕಾ ಕಾಲಿಟ್ಕೋಬೇಕಾ?
ಕಾಲಿಟ್ಕೊ ಬಂದ್ಬಿಟ್ಟು ಕಾಲಿಟ್ಕೊಳ್ಳಿ.
ಓ, ಆ ಥರ ಸ್ಕೀಮೆಲ್ಲ ಇದೆ ನಿಮ್ಮ ಹತ್ರ?
ಹ್ಞೂ ಹೌದು.
ಹಂಗಾರೆ ಬೆಟ್ಟದ ಪಾದದ ಹತ್ರ ಬಂದ್ಬಿಡಿ.
ಬೆಟ್ಟದ ಪಾದನ?
ಹಾಂ, ಚೆನ್ನಾಗಿದೆ ಲೊಕೇಶನು.
ಏಕೆ? ಯಾರು ಮಾತಾಡ್ತಿದ್ರು?
ನಿಮ್ಮ ಅಪ್ಪರಾಣೆ ಆರ್ ಜೆ ಸುನಿಲ್ ಅಂತಾನೆ ಸ್ಯಾಂಡಿ ನಂಬರ್ ಕಳಿಸ್ತಾ.
ಸ್ಯಾಂಡಿನಾ?
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ Red F M Kannada.